ಅವರಿಬ್ಬರದ್ದು ಸಂಬಂಧದಲ್ಲೇ ಅರಳಿದ್ದ ಪ್ರೀತಿ. ಮನೆಯವರಿಗೆ ಗೊತ್ತಾಗ್ತಿದ್ದಂತೆ ಜಾತಕ ನೋಡೋದಕ್ಕೆ ಹೋಗಿದ್ರು. ಜ್ಯೋತಿಷಿಯೊಬ್ಬರು ಹೇಳಿದ್ದನ್ನ ಕೇಳಿ ಹುಡುಗಿ ಪ್ರೀತಿಗೆ ಎಳ್ಳು ನೀರು ಬಿಟ್ಟಿದ್ದಾನಂತೆ.
ಮದುವೆ ಆಗ್ಬೇಕು, ಆಗೇಬೇಕು ಸರ್, ಅವ್ರನ್ನ ಮದುವೆ ಆಗಲೇಬೇಕು. ಇಷ್ಟೆಲ್ಲ ನನ್ನ ಜೀವನದಾಗ ನಾನೇನು ಅವ್ರನ್ನ ಬನ್ನಿ ನಾನು ಲವ್ ಮಾಡಿ ಅಂತ ಹೇಳಿಲ್ಲ.
ಇಲ್ಲ ಸರ್, ನಾವು ಯಾವುದೇ ರೀತಿಯಿಂದ ಮದುವೆ ಆಗಲ್ಲ ಸರ್. ಹಾಂ, ನಮಗೂ ಮನಸ್ಸಿಲ್ಲ ಸರ್, ಯಾವುದೇ ರೀತಿಯಿಂದ ಮದುವೆ ಅಂತೂ ಆಗೋಲ್ಲ.
ಅಪ್ಪಾಜಿ ಅಪ್ಪಾಜಿ ಅಂತಿದ್ದ, ಪ್ರೇಮದ ಬಾಣ ಬಿಟ್ಟಿದ್ದ. ಬಂಗಾರಿ ಪ್ರೇಮಕ್ಕೆ ಜಾತಕವೇ ಇಟ್ಟಿದೆ ಕೊಳ್ಳಿ. ಪ್ರೀತಿಗೆ ಜಾತಿ ಗೀತಿ ಗೊತ್ತಿಲ್ಲ ಅಂತಾರೆ. ಬಡವ ಶ್ರೀಮಂತ ಅನ್ನೋದನ್ನು ಮೀರಿ ಪ್ರೀತಿ ಮಾಡ್ತಾರೆ. ಇನ್ನು ಜಾತಕವನ್ನೆಲ್ಲ ಎಲ್ಲಿ ನಂಬ್ತಾರೆ ಹೇಳಿ? ಜಾತಕ ನೋಡಿ ಪ್ರೀತಿ ಮಾಡೋರು ಯಾರಿದ್ದಾರೆ ಹೇಳಿ? ಆದ್ರೆ ಇವರಿಬ್ಬರ ಪ್ರೇಮ ಪುರಾಣಕ್ಕೆ ಜಾತಕವೇ ಕೊಳ್ಳಿಗಿಟ್ಟಿದೆ. ಪ್ರೇಮ ಪಕ್ಷಿಗಳಂತೆ ವರ್ಷಾನುಗಟ್ಟಲೆ ಖುಷಿ ಖುಷಿಯಾಗಿದ್ದವರಿಗೆ ಜಾತಕ ಅನ್ನೋ ಜಂತು ವಿಷ ಬೀಜ ಬಿತ್ತಿದೆ. ಅಪ್ಪಿ ತಪ್ಪಿ ಪ್ರೇಮಿಗಳಿಬ್ಬರು ಮದುವೆಯಾದ್ರೆ ಆರು ತಿಂಗಳಲ್ಲೇ ಹುಡುಗಿ ಸಾಯ್ತಾಳೆ ಅಂತ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ದಾರಂತೆ. ಹೀಗಾಗಿಯೇ ಮೆಡಿಕಲ್ ಶಾಪ್ ಮಾಲೀಕ ಕೈಕೊಟ್ಟು ಹೋಗಿದ್ದಾನೆ. ಇವನೇ ರೋಮಿಯೋ, ಈಕೆಯೇ ಜೂಲಿಯೆಟ್. ಹಾವೇರಿ ಜಿಲ್ಲೆಯ ಮುನವಳ್ಳಿ ಗ್ರಾಮದವರು. ಇವರಿಬ್ಬರದ್ದು ಸಂಬಂಧದಲ್ಲೇ ಅರಳಿದ್ದ ಪ್ರೇಮ ಕಾವ್ಯ. ಈ ಹೆಣ್ಣು ಮಗಳ ಅತ್ತಿಗೆ ತಮ್ಮನೇ ಈ ನವೀನ್ ಗೌಡ ಪಾಟೀಲ್. ಅಕ್ಕನನ್ನ ಕೊಟ್ಟಿದ್ದೀನಿ ಅಂತ ಆಗಾಗ ಬರ್ತಿದ್ದವ ಭಾವನ ತಂಗಿ ಮೇಲೆ ಕಣ್ಣು ಹಾಕಿದ್ದ. ಇಬ್ಬರದ್ದು ಪ್ರಾಯದ ವಯಸ್ಸು. ಮೆಸೆಂಜರು ವಾಟ್ಸಪ್ಪು ಅಂತ ಹಾಯ್ ಬಾಯ್ ಶುರುವಾಗಿತ್ತು. ಈಕೆ ಬಿಕಾಂ ಮುಗಿಸಿದ್ರೆ ಈತ ಮೆಡಿಕಲ್ ಶಾಪ್ ಇಟ್ಕೊಂಡಿದ್ದ. ಯಾವಾಗ ಅಪ್ಪಾಜಿ ಅಪ್ಪಾಜಿ ಅಂತ ಮೆಸೇಜ್ ಶುರು ಮಾಡಿದ್ನೋ ಬಂಗಾರಿ ಎದೆಯಲ್ಲಿ ಚಿಟ್ಟೆ ಬಿಟ್ಟಂತಾಗಿತ್ತು. ಅತ್ತಿಗೆ ತಮ್ಮನೇ ನನ್ನ ಮನದ ರಸ ಅಂತ ಫಿಕ್ಸ್ ಆಗಿ ಹೋಗಿದ್ಲು. ಹೀಗಾಗಿಯೇ ಇಬ್ಬರು ಕೈ ಕೈ ಹಿಡ್ಕೊಂಡು ಭರ್ಜರಿ ರೌಂಡ್ಸ್ ಹಾಕಿದ್ರು. ಯಾವಾಗ ಈ ವಿಷಯ ಮನೆಯವರಿಗೆ ಗೊತ್ತಾಯ್ತು, ಬೈದು ಬುದ್ಧಿ ಹೇಳಿದ್ದಾರೆ. ಆದ್ರೆ ಹೆತ್ತವರ ಮಾತು ಕೇಳೋ ಸ್ಥಿತಿಯಲ್ಲಿರ್ಲಿಲ್ಲ. ಹೀಗಾಗಿ ಇಬ್ಬರ ಜಾತಕ ತೋರಿಸೋದಕ್ಕೆ ಶುರು ಮಾಡಿದ್ದಾರೆ. ನವೀನ್ನ ಮನೆಯವರು ಒಂದೆರಡು ಕಡೆ ಜಾತಕ ತೋರಿಸಿದ್ರಂತೆ. ಎಲ್ಲೇ ಹೋದ್ರೂ ಹೊಂದಾಣಿಕೆ ಆಗ್ತಿಲ್ಲ ಎಂದಿದ್ರಂತೆ. ಅದರಲ್ಲೂ ಯಾವುದೋ ಒಬ್ಬ ಜ್ಯೋತಿಷಿ ಸರಿಯಾಗಿ ಬಾಂಬ್ ಬಿಟ್ಟಿದ್ದ. ಇವರಿಬ್ರು ಮದುವೆಯಾದ್ರೆ ಆರೇ ತಿಂಗಳಲ್ಲಿ ಹುಡುಗಿ ಸಾಯ್ತಾಳೆ ಎಂದಿದ್ನಂತೆ. ಹೀಗಾಗಿ ಈ ಪ್ರೀತಿ ಪ್ರೇಮದ ಸಹವಾಸವೇ ಬೇಡ ಅಂತ ನವೀನ not reachable ಆಗಿದ್ದಾನೆ. ಜ್ಯೋತಿಷಿ ಮಾತನ್ನೇ ನಂಬ್ಕೊಂಡು ಹುಡುಗಿಗೆ ಕೈ ಕೊಟ್ಟಿದ್ದಾನಂತೆ.
ನಮ್ಮ ಅತ್ತಿಗೆ ಇದಾರಲ್ರಿ, ಅವ್ರ ಅಣ್ಣರಿಂತ್ರ ಅದು ಟೂ ಇಯರ್ಸಿಂತ್ರ ನಮ್ಮಿಬ್ರದ್ದು ಲವ್ ಇತ್ತು ರೀ. ಅದು ಲವ್ ಇದ್ದು ಆಮೇಲೆ ನಾವಿಬ್ಬರು ಮದುವೆ ಆಗ್ಬೇಕಂತ ಹೇಳೆಲ್ಲ ಮಾತಾಡಿಕೊಂಡು ಅಡ್ಡಾಡಿ ದೇವಸ್ಥಾನ, ಆಮೇಲೆ ಮನೆ, ನಮ್ಮ ಮನೆಗೆ ಯಾರಿಲ್ಲ ಆ ಥರ ಎಲ್ಲ ಬರ್ತಾ ಎಲ್ಲ ಹೋಗ್ತಾ ಇದ್ರು. ಅದೆಲ್ಲ ಆದಮೇಲೆ ಮ ಸಂಬಂಧದೊಳಗೆ ಈ ಥರ ಎಲ್ಲ ಮಾಡೋದು ಸರಿ ಇರಂಗಿಲ್ಲ ಅಂತೇಳಿ ನಮ್ಮ ಮನೆಯವ್ರೆಲ್ಲರೂ ಹೇಳಿದ್ರು. ಅವ್ರೇನಂದರು, ಇಲ್ಲರಿ ಇವ್ರಿಬ್ರದ್ದು ಜಾತಕ ಹೊಂದಂಗಿಲ್ಲ, ಮದುವೆ ಆದ ಕೂಡಲೇ ಆರು ತಿಂಗಳೊಳಗೆ ಸಾಯ್ತಾಳಕಿ.
ಯುವತಿ ಹೇಳ್ತಿರೋದು ಇದು ಪಕ್ಕಾ ಲವ್ ಧೋಕಾ ಅಂತ. ನಾನು ಸತ್ರೂ ಪರವಾಗಿಲ್ಲ, ಅವನನ್ನೇ ಮದುವೆ ಆಗ್ತೀನಿ ಅಂತಿದ್ದಾಳೆ. ಆದ್ರೆ ಪ್ರಿಯಕರ ನವೀನ್ ಹೇಳ್ತಿರೋದೇ ಬೇರೆ. ನಾವಿಬ್ಬರು ಸಂಬಂಧಿಕರು ಅನ್ನೋ ಕಾರಣಕ್ಕೆ ಕ್ಲೋಸ್ ಆಗಿ ಫೋಟೋ ತೆಗೆಸ್ಕೊಂಡಿದ್ವಿ. ಜಾತಕ ಹೊಂದಿದ್ರೆ ಮಾತ್ರ ಮದುವೆ ಆಗ್ತೀನಿ ಎಂದಿದ್ದೆ. ಆದ್ರೀಗ ನಮ್ಮಿಬ್ಬರ ಚಾಟಿಂಗ್ ಹಾಗೂ ಫೋಟೋಸ್ ಅನ್ನ ತೋರಿಸಿ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಅವಳನ್ನ ಮದುವೆ ಆಗಲ್ಲ ಅಂತ ಫುಲ್ ಗರಂ ಆಗಿದ್ದಾನೆ.
ಸುತ್ತ ಸುತ್ತಾಡಿದ್ದಿಲ್ಲ ರೀ, ಸುತ್ತಾಡಿದ ಯಾವುದೇ ರೀತಿಯಿಂದಿಲ್ಲ. ಸುತ್ತಾಡಿದ್ದಂದ್ರೆ ದೇವ್ರಿಗೆ ಅಷ್ಟೇ ಹೋಗಿದ್ದು ಸರ್ ನಾವು. ಯಾವ ದೇವ್ರಿಗೆ? ಇಲ್ಲೇ ನಮ್ಮ ಮನೆ ದೇವರು ಮಕ್ನಕಟ್ಟಿ ಬಸವಣ್ಣ ಸರ್. ಬಿಟ್ಟರೆ ಯಾವ ದೇವ್ರಿಗೂ ಹೋಗಿಲ್ಲ ಸರ್. ಬಿಟ್ಟು ಅವರು ಫೋಟೋಸ್ ಕಳ್ಸಿದ್ರಲ್ರಿ, ಅವೆಲ್ಲ ರಿಲೇಟಿವ್ಸ್ ಫಂಕ್ಷನ್ ಇದ್ದಾಗ ತಗೊಂಡಿಲ್ಲ ಸರ್ ಅವ್ರು.
ಒಟ್ನಲ್ಲಿ ಅನ್ಯೋನ್ಯವಾಗಿದ್ದ ಎರಡೂ ಫ್ಯಾಮಿಲಿಯಲ್ಲಿ ಪ್ರೀತಿಯ ಬಿರುಗಾಳಿ ಗೆದ್ದಿದೆ. ಜಾತಕ ತಂದ ಫಜೀತಿ ಎಲ್ಲಿಗೆ ತಂದು ನಿಲ್ಲಿಸುತ್ತೋ ಕಾದು ನೋಡಬೇಕು. Nagaraj Makapuru, news eighteen, Haveri.